Hello guys, welcome back to my YouTube channel. After long time ವಿಡಿಯೋನ ಮಾಡಿದ್ದಿಲ್ಲ, ಅದಕ್ಕೆ ಇವತ್ತು ಜೆವೆಲ್ಲರಿ ಕಲೆಕ್ಷನ್ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ get start video. First first jewellery collection ಬಂದುಬಿಟ್ಟು ಇದು. ಇದನ್ನು ನಾನು ಮೀಶೋದಲ್ಲಿ ಆರ್ಡ್ರ್ ಮಾಡಿದ್ದೆ. ನಾನಲ್ಲ, ನಮ್ಮ ಅಣ್ಣ ಆರ್ಡ್ರ್ ಮಾಡಿದ್ದ. ನನ್ನ ಮದುವೆಗೆ ಬೇಕು ಅಂತ ಅವನೇ ಚಾಯ್ಸ್ ಮಾಡಿ ಆರ್ಡ್ರ್ ಮಾಡಿದ್ದ ಇದನ್ನ ಸರನ. ಇದು ನಾನು ಮದುವೆಲಿ ಹಾಕ್ಕೊಂಡಿದ್ದೀನಿ ಇದನ್ನು. ನೈನ್ ಹಂಡ್ರೆಡ್ ಏನೋ ಸಮಥಿಂಗ್ ಇರಬೇಕಿದು. ಚೆನ್ನಾಗಿದೆ, ಏನು ನೈನ್ ಹಂಡ್ರೆಡ್ ಕೊಡ್ಬೋದು, ಅಷ್ಟು ಚೆನ್ನಾಗಿದೆ. ಇದನ್ನು ತೊಗೊಂಡು ಒಂದು ವರ್ಷ ಆಯಿತು, ಬಟ್ ಕಲರ್ ಡಿಮ್ ಆಗಿಲ್ಲ, ಏನೂ ಆಗಿಲ್ಲ, ಚೆನ್ನಾಗೇ ಇದೆ. ಆ್ಯಂಡ್ ಇದು ಇದ್ರ ಜೊತೆ ಡಾಬ್ ಬಂದಿದೆ. ಇದು ಆ ಸರ್ದನ್ ಡಾಬು, ಸೊಂಟದ ಬಟ್ಟೆ ಅಂತಾರೆ ನಮ್ಮ ಕಡೆ, ಡಾಬುನು ಅಂತಾರೆ. ಆ ಸರ್ದನ್ ಡಾಬ್ ಇದು. ಬಟ್ ಒಂದು ಸ್ವಲ್ಪನೂ ಕಲರ್ ಶೇಡ್ ಆಗಿಲ್ಲ, ಏನೂ ಆಗಿಲ್ಲ. ಎಷ್ಟು ಚೆನ್ನಾಗಿದೆ ಅಂದರೆ ಇನ್ನೂ ಹೊಸದ ಕಾಣೋ ಥರ ಕಾಣುತ್ತೆ. ಅದ್ರದ್ದು ಮೇಲ್ಗಡೆ ಇನ್ನೊಂದು ಸ್ಟೆಪ್ ಸರ ಬಂದಿದೆ ಇದು, ಅದ್ರದ್ದು ಇನ್ನೊಂದು ಸ್ಟೆಪ್ ಸರ. ಬಟ್ ಇದನ್ನು ಭಾಳ ವೇರ್ ಮಾಡಿಲ್ಲ, ಮದುವೆಲ್ಲ ಒಂದು ಸಮಥಿಂಗ್ ಒಂದೊಂದು ಎರಡು ಸಲ ಎಷ್ಟೋ ಫಂಕ್ಷನ್ಗೆ ಹಾಕ್ಕೊಂಡಿದ್ದೀನಿ ಅಷ್ಟೇ. ಚೆನ್ನಾಗಿದೆ, ಒಂದು ಸ್ವಲ್ಪನೂ ಕಲರ್ ಹೋಗಿಲ್ಲ. ಮೀಶೋದಲ್ಲಿ ತರಿಸಿದ್ದು. ಕೆಲವ್ರು ಹೇಳ್ತಾರೆ ಮೀಶೋದಲ್ಲಿ ತರಿಸಿದ ಕಲರೆಲ್ಲ ಶೇಡ್ ಆಗಿಬಿಡುತ್ತೆ ಅಂತ, ಬಟ್ ಈ ಸರ ತೊಗೊಂಡು ಒಂದು ವರ್ಷ ಒಂದೂವರೆ ವರ್ಷ ಆಗಕ್ಕೆ ಬಂತು, ಒಂದು ಸ್ವಲ್ಪನೂ ಕಲರ್ ಡಿಮ್ ಆಗಿಲ್ಲ. ಫಂಕ್ಷನ್ಗಳಿಗೆಲ್ಲ ಹಾಕ್ಕೊತೀನಿ ಇದನ್ನು. ಚೆನ್ನಾಗಿದೆ ಈ ಸರ, ಹೇಳ್ಕೊಬೋದು. ನೈನ್ ಹಂಡ್ರೆಡ್ ರುಪೀಸ್ ಕೊಡ್ಬೋದು ಇದಕ್ಕೆ. ಸ್ವಲ್ಪನೂ ಮುತ್ತುದ್ರಿಲ್ಲ, ಎಲ್ಲೂ ಮುತ್ತುದ್ರಿಲ್ಲ, ಏನೂ ಆಗಿಲ್ಲ. ನೋಡ್ಬೋದು ನೀವು ಬೇಕಾದರೆ. ಇದ್ರ ಲಿಂಕ್ ಬೇಕಾದರೆ ಕೇಳಿ ಹಾಕ್ತೀನಿ. ಆ್ಯಂಡ್ ನೆಕ್ಸ್ಟ್ ಬಂದುಬಿಟ್ಟು ಈ ಸರ. ನಾನು ಆಲ್ಮೋಸ್ಟ್ ಜ್ಯುವೆಲರಿಗಳನ್ನೆಲ್ಲ ಮೀಶೋದಲ್ಲೇ ತರಿಸೋದು, ಹೊರಗಡೆ ಜಾಸ್ತಿ ತೊಗೊಳಲ್ಲ, ರೇರ್ ಹೊರಗಡೆ ತೊಗೊಳ್ಳೋದು. ಮೀಶೋದಲ್ಲೇ ಚೆನ್ನಾಗಿರೋ ಸರಗಳನ್ನೆಲ್ಲ ಅಲ್ಲೇ ತೊಗೊಳ್ಳೋದು. ಇದು ನೆಕ್ಸ್ಟ್ ಮೀಶೋದಲ್ಲಿ ತೊಗೊಂಡಿದ್ದು ಇದನ್ನು. ಇದನ್ನು ಮೀಶೋದಲ್ಲೇ ತೊಗೊಂಡಿದ್ದು. ಚೆನ್ನಾಗಿದೆ. ಬಟ್ ನಾನು ಮೀಶೋದಲ್ಲಿ ಆಲ್ಮೋಸ್ಟ್ ನಾನು ಸರ ತೊಗೊಳ್ಳೋದು ಇಷ್ಟನೂ ಆಗೋದು. ಅದರಲ್ಲೇ ಸ್ಯಾರಿ ಒಳಗಡೆ, ಸ್ಯಾರಿಗೆ ಜಾಸ್ತಿ ನಾನು ಸರ ತೊಗೊಳ್ಳೋದು. ಇದನ್ನು ತೊಗೊಂಡಿದ್ದೆ. ನನಗೆ ಒನ್ ಆಫ್ the best ಸರ ಅಂದರೆ ಇದೆ, ನನಗೆ ಭಾಳ ಇಷ್ಟ. ಬಟ್ ಇದು ಕಲರ್ ಸ್ವಲ್ಪ ಡಿಮ್ ಆಗಿದೆ ಅಲ್ಲ, ಒಂದು ಒಂದು ವರ್ಷ ಆಯ್ತು ಇದನ್ನು ತೊಗೊಂಡು, ಬಟ್ ಏನೂ ಆಗಿಲ್ಲ, ಚೆನ್ನಾಗಿದೆ. ಅದರ ಜ್ಯುವೆಲರೀಸು ಇದನ್ನ ಸಪ್ರೇಟಾಗಿ ತೊಗೊಂಡಿದ್ದೆ ನಾನು, ಅದಕ್ಕೂ ಮ್ಯಾಚ್ ಆಗುತ್ತೆ. ಬೆಸ್ಟ್ ಅಂದರೆ ನಾನು ಇದನ್ನು ಮೀಶೋದಲ್ಲೇ ತರಿಸಿದ್ದು. ಒನ್ ಹಂಡ್ರೆಡ್ ಏನೋ ಇತ್ತು ಅವಾಗ ಸಮಥಿಂಗ್. ಇದನ್ನು ತೊಗೊಂಡು ಬಾ ಒಂದು ವರ್ಷ ಆಯಿತು ಅಂದ್ಕೊತೀನಿ, ಬಟ್ ಸ್ವಲ್ಪನೂ ಕಲರ್ ಶೇಡ್ ಆಗಿಲ್ಲ. ನೋಡ್ಬೋದು ನೀವು, ಚೆನ್ನಾಗಿ ಕಾಣುತ್ತೆ ಜುಮ್ಕಿ. ಈ ಸರ ಜೊತೆನೂ ಮ್ಯಾಚ್ ಆಗುತ್ತೆ ಇದು ಜುಮ್ಕಿ.
ನೆಕ್ಸ್ಟು ಈ ಸರ, ಇದನ್ನು ಜಾತ್ರೆ ಒಳಗೆ ತೊಗೊಂಡಿದ್ದೆ. ಆಲ್ಮೋಸ್ಟ್ ಇದು ಒಂದು ಟ ಒಂದು ಟೈಮ್ ಟ್ರೆಂಡಿಂಗಲ್ಲಿ ಇರ್ಬೇಕು ಈ ಸರ. ಆವಾಗ ತೊಗೊಂಡಿದ್ದಲ್ಲ, ಸ್ವಲ್ಪ ದಿನ ಆಯ್ತು ಇದನ್ನು ತೊಗೊಂಡು. ಸ್ಯಾರಿಗಳಿಗೆಲ್ಲ ಚೆನ್ನಾಗಿ ಮ್ಯಾಚ್ ಆಗುತ್ತೆ ಈ ಸರ. ಆಲ್ಮೋಸ್ಟ್ ನಮ್ಮದು ಬ್ಲ್ಯಾಕ್ ಸ್ಯಾರಿ ಇದೆ, ಅದಕ್ಕೆ ತೊಗೊಂಡಿದ್ದೆ ಇದನ್ನು. ಚೆನ್ನಾಗಿದೆ ಸರ. ಇದನ್ನು ಜಾತ್ರೆ ಒಳಗೆ ತೊಗೊಂಡಿದ್ದು ನಾವು. ಇದರ ಇಯರಿಂಗ್ಸ್ ಬಂದ್ಬಿಟ್ಟು ಇದು, ಅದರ ಇಯರಿಂಗ್ಸ್ ಕಾಣುತ್ತೆ ಅಂತ ಅಂದ್ಕೊಂಡಿದ್ದೀನಿ, ಚೆನ್ನಾಗಿ ಕಾಣುತ್ತೆ. ಆ್ಯಂಡ್ ನೆಕ್ಸ್ಟ್ ಜ್ಯುವೆಲ್ರಿ ಬಂದ್ಬಿಟ್ಟು ಇದು. ಇದನ್ನು ಮೀಶೋದಲ್ಲೇ ಆರ್ಡ್ರ್ ಮಾಡಿದ್ದೆ. ಸ್ಯಾರಿ ಒಳಗೆ ಚೆನ್ನಾಗಿ ಕಾಣುತ್ತೆ. ಒಂದು ಸ್ವಲ್ಪನೂ ಕಲರ್ ಶೇಡ್ ಆಗಿಲ್ಲ, ಏನೂ ಆಗಿಲ್ಲ, ಚೆನ್ನಾಗೇ ಇದೆ. ಅಷ್ಟು ಚೆನ್ನಾಗಿ ಇಟ್ಕೊಂಡು ಇಟ್ಕೊಳ್ಳೋದ್ರ ಮೇಲೆ ಡಿಪೆಂಡು. ಕೆಲವೊಬ್ಬರು ಬೇಗ ಹಾಳು ಮಾಡ್ಕೊಬಿಡ್ತಾರೆ, ಕೆಲವೊಬ್ರು ಹಂಗೆ ಇಟ್ಕೊಂಡಿರ್ತಾರೆ. ಲೈಟ್ ಯಾಕೋ ಪಕ್ಕ ಮಾಡ್ತಿದೆ, ಚೆನ್ನಾಗಿದೆ. ಇದ್ರ ಇಯರಿಂಗ್ಸ್ ಬಂದ್ಬಿಟ್ಟು ಇವು ಚೆನ್ನಾಗಿ ಒಂದು ಸಲನೋ ಎರಡು ಸಲ ಅಷ್ಟೇ ಹಾಕ್ಕೊಂಡಿರೋದು. ಚೆನ್ನಾಗಿದ್ದಾವೆ. ಎಷ್ಟು ಪ್ರೈಸ್ ಅಂತ ಗೊತ್ತಿಲ್ಲ, ಬಟ್ ಇವನ್ನ ತೊಗೊಂಡು ಒಂದು ವರ್ಷ ಆಯಿತು ಅಂದ್ಕೊತೀನಿ. ಬಟ್ ಕಲರ್ ಸ್ವಲ್ಪನೂ ಶೇಡ್ ಆಗಿಲ್ಲ. ಇದನ್ನು ನಮ್ಮ ಮನೆ ಹತ್ರನೇ ತೊಗೊಂಡಿದ್ವಿ, ಮನೆ ಹತ್ರನೇ ಮಾರಕ್ಕೆ ಬಂದಿದ್ದು. ನಮ್ಮಮ್ಮಗಂತ ತೊಗೊಂಡಿದ್ವಿ. ನಮ್ಮಮ್ಮ ಒಂದು ಸಲನೂ ಹಾಕ್ಕೊಂಡಿಲ್ಲ, ನಾವು ಒಂದು ಸಲನೂ ಹಾಕ್ಕೊಂಡಿಲ್ಲ, ಹಂಗೆ ಇಟ್ಟಿದ್ದೀವಿ. ನಮ್ಮ ಕಡೆ ಎಲ್ಲ ಈ ಥರ ಸರಗಳು ಹಾಕ್ಕೋತಾರೆ, ಬಟ್ ರೇರು. ತೊಗೊಂಡಿದ್ವಿ ನಾವು ಮನೆ ಹತ್ರನೇ, ಎಷ್ಟು ಅಂತ ನೆನಪಿಲ್ಲ. ಈ ಥರ ಇದೆ ಸರ. ನೆಕ್ಸ್ಟು ಇದು, ಇದನ್ನು ಮೀಶೋದಲ್ಲೇ ಆರ್ಡ್ರ್ ಮಾಡಿದ್ದು ನಾವು. ಇದು ಎಲ್ಲ ಡ್ರೆಸ್ಸಲ್ಲೂ ಚೆನ್ನಾಗಿ ಕಾಣುತ್ತೆ, ಮ್ಯಾಚ್ ಆಗುತ್ತೆ ಎಲ್ಲ ಡ್ರೆಸ್ಗೂ. ನಮ್ಮ ತಂಗಿ, ಸಣ್ಣ ತಂಗಿ, ಎಲ್ಲ ಡ್ರೆಸ್ಗೂ ಮ್ಯಾಚ್ ಆಗುತ್ತೆ ಇದು ಸರ. ಅವು ಸ್ವಲ್ಪನೇ ಏನೂ ಆಗಿಲ್ಲ. ಇದನ್ನು ತೊಗೊಂಡು ಒಂದು ಸಿಕ್ಸ್ ಮಂತ್ಸ್ ಸೆವೆನ್ ಮಂತ್ಸ್ ಆಯಿತು ಅಂದ್ಕೊತೀನಿ. ಒಂದು ಕಲರ್ ಶೇಡ್ ಆಗಿಲ್ಲ, ಚೆನ್ನಾಗೇ ಇದೆ. ಎಲ್ಲ ಡ್ರೆಸ್ಗೂ ಮ್ಯಾಚ್ ಆಗುತ್ತೆ, ಕಾಣುತ್ತೆ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಬಂದು ಈ ಸರ. ಇದು ಆಲ್ಮೋಸ್ಟ್ ಎಲ್ಲ ಡ್ರೆಸ್ಗೂ ಮ್ಯಾಚ್ ಆಗುತ್ತೆ. ಎಲ್ಲ ಡ್ರೆಸ್ಗೂ ಮ್ಯಾಚ್ ಆಗುತ್ತೆ ಈ ಸರ. ಇದು ನನ್ನ my favourite ಸರ ಅಂತಲೇ ಹೇಳ್ಬೋದು. ಇದನ್ನು ನಾನು ಆಡುಗೋಡಿ ಜಾತ್ರೆದು ಒಂದು ವಿಡಿಯೋ ಹಾಕಿದ್ದೀನಿ, ನೋಡ್ಬೋದು ಹೋಗಿ. ಅಲ್ಲೇ ತೊಗೊಂಡಿರೋದು ಇದನ್ನು.
ಸ್ಯಾರಿ ಮ್ಯಾಚ್ ಆಗುತ್ತೆ ಅಂತ ತೊಗೊಂಡಿದ್ದೆ ಇದನ್ನು. ಭಾಳ ಇಷ್ಟ ನನಗೆ ಈ ಸರ. ಅಂದರೆ ಒನ್ ಟೈಮೇನೋ ಅಷ್ಟೇ ಹಾಕಿರೋದು ಈ ಸರನ ನಾನು. ಬ್ಲ್ಯಾಕ್ ಕಲರಲ್ಲಿದೆ ಮತ್ತು. ನೆಕ್ಸ್ಟು ಇದು ಇದನ್ನು ಜಾತ್ರೆ ಎಲ್ಲ ತೊಗೊಂಡಿದ್ದೆ, ಆಡುಗೋಡಿ ಜಾತ್ರೆ ಎಲ್ಲ ಬೆಂಗಳೂರಲ್ಲಿ. ಹಂಡ್ರೆಡ್ ರುಪೀಸ್ ಏನೋ ಇರ್ಬೋದು. ಇದು ಡ್ರೆಸ್ ಜೊತೆ ಮ್ಯಾಚ್ ಆಗುತ್ತೆ ಅಂತ ತೊಗೊಂಡಿದ್ದೆ, ವೈಟ್ ಕಲರ್ದು, ಚೆನ್ನಾಗಿದೆ. ನೆಕ್ಸ್ಟು ಇದನ್ನು ಜಾತ್ರೆ ಒಳಗೆ ತೊಗೊಂಡಿದ್ದು, ಬಟ್ ಜಾತ್ರೆ ಥರನೇ ಇದೆ, ಯಾವಾಗೂ ಹಾಕ್ಕೊಂಡಿಲ್ಲ ಸ್ಯಾರಿ ಒಳಗಡೆ. ಏನೋ ಜಾತ್ರೆಲಿ ಇಷ್ಟ ಆಯಿತು ಅಂತ ತೊಗೊಂಡೆ, ಬಟ್ ಒಂದು ಸಲನೂ ಹಾಕ್ಕೊಂಡಿಲ್ಲ ಇದನ್ನು, ಒಂದು ಸಲನೂ ಹಾಕ್ಕೊಂಡಿಲ್ಲ ಈ ಸರನ ನಾನು. ನೆಕ್ಸ್ಟು ಇದನ್ನು ಮೀಶೋದಲ್ಲಿ ಆರ್ಡ್ರ್ ಮಾಡಿದ್ದೆ ನಾನು, ಮೀಶೋದಲ್ಲಿ ಆರ್ಡ್ರ್ ಮಾಡಿದ್ದೆ. ಚೆನ್ನಾಗಿದೆ, ಬಟ್ ಫೋಟೋದಲ್ಲಿ ಚೆನ್ನಾಗಿ ಕಾಣ್ತು, ಬಟ್ಟು ಮನೆಗೆ ಬಂದು ಆರ್ಡ್ರ್ ಬಂದಾಗ ನನಗೆ ಅಷ್ಟೊಂದೇನು ಇಷ್ಟ ಆಗಲಿಲ್ಲ. ನಮ್ಮ ತಂಗಿ ಕೊಟ್ಟಿದ್ದೆ, ಅವಳು ಒಂದು ಸ್ವಲ್ಪ ದಿನ ಹಾಕ್ಕೊಂಡಿದ್ಲು ಅಷ್ಟೇ. ನಾನು ಒಂದು ಸಲನೂ ಒಂದು ಸಲ ಏನೋ ಅಷ್ಟೇ ವೇರ್ ಮಾಡಿದ್ದೆ. ಚೆನ್ನಾಗಿದೆ, ಬಟ್ ಸ್ಯಾರಿ ಒಳಗಡೆ ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಅಂದರೆ ಇಯರಿಂಗ್ಸ್ ಬಂದುಬಿಟ್ಟು, ಇಯರಿಂಗ್ಸು ಏನೋ ಹೇಳ್ಬೋದು, ಸ್ವಲ್ಪ ಚೆನ್ನಾಗಿದೆ. ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಒಂದು ಸ್ವಲ್ಪ ದಿನ ಆಗಿದೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವಿಡಿಯೋ ನೋಡೋರು, ಲೈಕ್ ಮಾಡಿ. ಆ್ಯಂಡ್ ವೀಡಿಯೋದಲ್ಲಿ ಭಾಳ ಯಾವ ವೀಡಿಯೋ ಮಾಡಿಲ್ಲ ಅಷ್ಟೊಂದು. ವೀಡಿಯೋದಲ್ಲಿ ಏನಾದರೂ ತಪ್ಪಿದ್ದರೆ ಒಂದು ಸ್ವಲ್ಪ ಕಮೆಂಟ್ ಮಾಡಿ ಹೇಳಿ, ಅರ್ಥ ಮಾಡ್ಕೊತೀನಿ, ನಾನು ಚೇಂಜಸ್ ಮಾಡ್ಕೊತೀನಿ. ಇನ್ಮೇಲೆ ಡೈಲಿ ವೀಡಿಯೋಸ್ ಅಪ್ಲೋಡ್ ಮಾಡೋಣ ಅಂದ್ಕೊಂಡಿದ್ದೀನಿ, ಆದಷ್ಟು ಅಪ್ಲೋಡ್ ಮಾಡ್ತೀನಿ, ಪ್ಲೀಸ್ ಸಪೋರ್ಟ್ ಮಾಡಿ. ನೆಕ್ಸ್ಟು ಈ ಜ್ಯುವೆಲ್ಲರಿ, ಇದು ನಾನು ಒಂದು ವರ್ಷ ಆಯ್ತೇನೋ ತೊಗೊಂಡು. ಆಲ್ಮೋಸ್ಟ್ ಎಲ್ಲ ಡ್ರೆಸ್ಸಿಗೂ ಮ್ಯಾಚ್ ಆಗುತ್ತೆ. ಒಂದು ಒಂದು ಮುತ್ತುದ್ರಿಲ್ಲ. ಎಲ್ಲಿ ನಮ್ಮ ಮನೆ ದೇವ್ರ ಜಾತ್ರೆ ತೊಗೊಂಡಿದ್ದೆ ಇದನ್ನು, ಒಂದು ಮುತ್ತುದ್ರಿಲ್ಲ, ಅಷ್ಟು ಚೆನ್ನಾಗಿದೆ. ಒಂದು ವರ್ಷ ಒಂದು one one year two year ಆಗಕ್ಕೆ ಬಂತು ಈ ಸರ ತೊಗೊಂಡು, ಒಂದು ಸ್ವಲ್ಪನೂ ಶೇಡ್ ಆಗಿಲ್ಲ, ಎಲ್ಲೂ ಒಂದು ಮುತ್ತು ಉದ್ರಿಲ್ಲ, ಅಷ್ಟು ಚೆನ್ನಾಗಿದೆ. ಎಲ್ಲ ಡ್ರೆಸ್ಗೂ ಇವಾಗಲೂ ಮ್ಯಾಚ್ ಆಗುತ್ತೆ, ಇವಾಗಲೂ ಹಾಕೋತೀನಿ ನಾನು ಇದನ್ನು. ಆಲ್ಮೋಸ್ಟು ಭಾಳ ಹಾಕೊಳ್ಳಲ್ಲ, ರೇರು, ಬಟ್ ಎಲ್ಲ ಡ್ರೆಸ್ಗೂ ಮ್ಯಾಚ್ ಆಗುತ್ತೆ, ಚೆನ್ನಾಗಿದೆ ಅದು ಸರ. ಆಯಿತು. ಈ ಸರ ಈ ಸರದ ಇಯರಿಂಗ್ಸ್ ತೋರಿಸ್ತಿಲ್ಲ. ಈ ಸರದ ಇಯರಿಂಗ್ಸ್ ಇವು.
ಅಷ್ಟೇ. ಇಷ್ಟು ನನ್ನ ಜೆವೆಲ್ಲರಿ ಕಲೆಕ್ಷನ್ ವಿಡಿಯೋ ಆಗಿರುತ್ತೆ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋದಲ್ಲಿ ಏನಾದರೂ ಒಂದು ಸ್ವಲ್ಪ ತಪ್ಪೇನಾದರೂ ಆಗಿದ್ದರೆ ಕಮೆಂಟ್ ಮಾಡಿ, ಅರ್ಥ ಮಾಡ್ಕೊಂಡು ಸರಿ ಮಾಡ್ಕೊತೀನಿ. ಇನ್ಮೇಲೆ ಆದಷ್ಟು ವೀಡಿಯೋಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಮಾಡ್ತೀನಿ ಕೂಡ ಆದರೆ ಅಂತ ಅಂದ್ಕೊಂಡಿದ್ದೀನಿ. ಮಾಡೋಕ್ಕೆ ಟ್ರೈ ಮಾಡ್ತೀನಿ ಆದಷ್ಟು. ಪ್ಲೀಸ್ ಸಪೋರ್ಟ್ ಮಾಡಿ. ಆ್ಯಂಡ್ ಇನ್ನೊಂದು ಜ್ಯುವೆಲ್ಲರಿ ತೋರಿಸ್ಬೇಕಾಗಿತ್ತು, ಮರ್ತೋದೆ. ಇದನ್ನು ಮೊನ್ನೆ ಮೊನ್ನೆ ನಮ್ಮದು ಮನೆ ದೇವ್ರ ಜಾತ್ರೆ ತೊಗೊಂಡಿದ್ದೆ. ನನಗೆ ಭಾಳ ಇಷ್ಟ ಆಯಿತು ಈ ಇಯರಿಂಗ್ಸ್ ಬಂದು. Only thirty rupees. ಇಷ್ಟರಲ್ಲೇ ಖುಷಿ ಪಡ್ತಾರೆ ಹೆಣ್ಮಕ್ಳು. ಇದನ್ನು ತೊಗೊಂಡಿದ್ದು ಭಾಳ ಇಷ್ಟ ಆಯಿತು ನನಗೆ. ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಆದಷ್ಟು ಮಾಡ್ತೀನಿ ಕೂಡ. ಆದರೆ ಮಾಡೋಣ. ಈ ಜೆವೆಲ್ಲರಿ ಕಲೆಕ್ಷನ್ ವಿಡಿಯೋ ಇಷ್ಟ ಆಗಿರುತ್ತೆ. ಏನಾದರೂ ತಪ್ಪಿದರೆ ಹೇಳಿ. ಇಷ್ಟು ಹೇಳಿ ವ್ಲಾಗ್ ಎಂಡ್ ಮಾಡ್ತಾಯಿದ್ದೀನಿ. Thank you.